ಏ ಚುಪ್ಪಿ, ಏನೇ ಮಾಡ್ತಿದೀಯಾ ಒಬ್ಳೆ ಕುತ್ಕೊಂಡು? ಗಿರೀಶನ್ ಜೊತೆ ಆಟ ಆಡೆ ಸ್ವಲ್ಪ ಹೊತ್ತು. ಪಿಂಕಿ ಆಂಟಿ, ನಾನು ಗಿರೀಶನ್ ಕರ್ದೆ, ಬಾರೋ ಆಟ ಆಡೋಣ, ಸ್ವಲ್ಪ ಪೇಂಟಿಂಗ್ ಮಾಡೋಣ ಅಂತ. ಅವ್ನು ನೋಡಿದ್ರೆ ಫ್ರೆಂಡ್ಸ್ಗಳ ಜೊತೆ ಕ್ರಿಕೆಟ್ ಆಟ ಆಡ್ತೀನಿ ಅಂತ ಆಚೆ ಹೋಗಿದ್ದಾನೆ. ಪಿಂಕಿ ಆಂಟಿ, ನನಗಂತೂ ಬಿಸಿಲಲ್ಲಿ ಆಟ ಆಡಕ್ಕಾಗಲ್ಲಪ್ಪ, ನನ್ನ ಸ್ಕಿನ್ ಎಲ್ಲ ಟ್ಯಾನಿಂಗ್ ಆಗೋಗುತ್ತೆ, ನಾನು ಕಪ್ಪಗಾಗೋಗ್ತೀನಿ. ಅದಕ್ಕೆ ನಾನು ಬಿಸಿಲಲ್ಲಿ ಕ್ರಿಕೆಟ್ ಆಡಕ್ ಬರಲ್ಲ, ನನ್ನ ಮನೆ ಒಳಗಡೆನೆ ಪೇಂಟಿಂಗ್ ಮಾಡ್ತೀನಿ ಅಂತ ಹೇಳ್ದೆ ಆಂಟಿ. ಹೌದಾ? ಯಾವಾಗ್ಲೂ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತಿರ್ತಾನೆ, ಬಂದ್ರೆ ಕೈ ಕಾಲ್ ಮುರಿಬೇಕು ಅವಂದು. ಸರಿ, ಹಾಗಾದ್ರೆ ಏನ್ ಪೇಂಟಿಂಗ್ ಮಾಡ್ತಿದೀಯಾ ತೋರ್ಸು. ನೋಡಿ ಪಿಂಕಿ ಆಂಟಿ, ನಾನು ಜಿಂಕಿ ಪೇಂಟಿಂಗ್ ಮಾಡ್ತಾ ಇದ್ದೀನಿ. ಓ, ಬಹಳ ಚೆನ್ನಾಗಿ ಸ್ಕೆಚಿಂಗ್ ಮಾಡಿದೀಯಾ. ಇದು ಪೇಂಟ್ ಕೂಡ ಮಾಡ್ತೀಯಾ? ಹ್ಞೂ ಪಿಂಕಿ ಆಂಟಿ, ನಾನು ಇದಕ್ಕೆ ಕಲರ್ ಕಲರ್ ಪೇಂಟಿಂಗ್ ಕಲರ್ ಎಲ್ಲ ಹಚ್ಚಿಸ್ತೀನಿ ಹಚ್ತೀನಿ. ಆಮೇಲೆ ಏನ್ ಗೊತ್ತಾ, ನಾನು ಡಾಲ್ ಕೂಡ ಬಿಡಿಸಿದೀನಿ. ಡಾಲಿಗೂ ಕಲರ್ ಕಲರ್ ಬಟ್ಟೆ ಎಲ್ಲ ಕಲರ್ ಮಾಡಬೇಕು ನಾನು. ನಂಗೆ ತುಂಬಾ ಕೆಲಸ ಇದೆ, ಪೇಂಟಿಂಗ್ ಎಲ್ಲ ಮಾಡಿ ಡ್ರಾಯಿಂಗ್ ಕ್ಲಾಸಲ್ಲಿ ಸಬ್ಮಿಟ್ ಮಾಡ್ಬೇಕು ನಾನು. ನಾನು ನಮ್ಮ ಡ್ರಾಯಿಂಗ್ ಕ್ಲಾಸಲ್ಲಿ ನಾನೇ ಫಸ್ಟ್ ಗೊತ್ತಾ? ಓ ಹೌದಾ, ವೆರಿ ಗುಡ್ ಚುಪ್ಪಿ. ನಿನ್ ತರನೇ ಪೇಂಟಿಂಗ್ ನ ಗಿರೀಶಂಗು ಸ್ವಲ್ಪ ಹೇಳ್ಕೊಡು ಆಯ್ತಾ? ಆಮೇಲೆ ಯಾವ್ದ್ರಲ್ಲಿ ಪೇಂಟಿಂಗ್ ಕಲರ್ ಮಾಡ್ತೀಯಾ ನೀನು? ಪಿಂಕಿ ಆಂಟಿ, ನಾನು ಗಿರೀಶಂಗು ಹೇಳ್ಕೊಡ್ತೀನಿ. ಆ, ನಾನು ಇದಕ್ಕೆಲ್ಲ ಪೇಂಟಿಂಗ್ ನ ಅಮ್ಮ ನಂಗೆ ಕಲರ್ ಸ್ಕೆಚ್ ಪೆನ್ ಕೊಡ್ಸಿದೆ, ಅದ್ರಲ್ಲಿ ಕಲರ್ ಮಾಡ್ತೀನಿ ಆಂಟಿ. ಅಯ್ಯೋ, ಕಲರ್ ಸ್ಕೆಚ್ ಪೆನ್ ಎಲ್ಲ ಓಲ್ಡ್ ಆಗೋಯ್ತು ಚುಪ್ಪಿ. ನಿನ್ ಕ್ಲಾಸಲ್ಲಿ ಎಲ್ಲ ಫ್ರೆಂಡ್ಸ್ ಕೂಡ ಪೇಂಟಿಂಗ್ ಅಲ್ಲಿ, ಕಲರ್ ಸ್ಕೆಚ್ ಅಲ್ಲಿ, ಬ್ರಷ್ ಪೆನ್ ಅಲ್ಲೆಲ್ಲ ಪೇಂಟಿಂಗ್ ಮಾಡ್ಕೊಂಡ್ ಬಂದಿರ್ತಾರೆ. ನೀನೇನಾದ್ರೂ ಡಿಫ್ರೆಂಟ್ ಆಗಿ ಮಾಡ್ಕೊಂಡು ಹೋಗ್ಬೇಕು. ನೀನೇನಾದ್ರೂ ಡಿಫ್ರೆಂಟ್ ಆಗಿ ಮಾಡಿದ್ರೆ ತಾನೇ ನಿನಗೆ ಪ್ರೈಸ್ ಸಿಗುತ್ತೆ. ಹಾಗಾಗಿ ಏನಾದ್ರೂ ಡಿಫ್ರೆಂಟ್ ಆಗಿ ಯೋಚನೆ ಮಾಡು. ಡಿಫ್ರೆಂಟ್ ಆಗ? ಏನ್ ಡಿಫ್ರೆಂಟ್ ಆಗಿ ಆಂಟಿ? ನಾನು ಯಾವಾಗಲೂ ಡಿಫ್ರೆಂಟ್ ಆಗೇ ಮಾಡ್ತೀನಿ, ಸೊ ನಂಗೆ ಕ್ಲಾಸಲ್ಲಿ ಫಸ್ಟ್ ಪ್ರೈಸೇ ಬರುತ್ತೆ. ಇನ್ನೂ ಡಿಫ್ರೆಂಟ್ ಆಗಿ ಅಂದ್ರೆ ಹೆಂಗೆ ಆಂಟಿ, ನೀವೇ ಹೇಳಿ. ಅದಾ, ಏನಾದ್ರೂ ಡಿಫ್ರೆಂಟ್ ಆಗಿ ನೋಡು. ಆ, ಇವಾಗ ಪೇಂಟಿಂಗ್ ನ ವೇಸ್ಟ್ ಪೇಪರ್ ಉಳಿದಿರುತ್ತಲ್ಲ, ಅದನ್ನೆಲ್ಲ ನೀರಲ್ಲಿ ಕಲಸಿ ಅದಕ್ಕೆ ಕಲರಿಂಗ್ ಮಾಡಿ ಪೇಂಟಿಂಗ್ ಮಾಡ್ತಾರೆ. ಆಮೇಲೆ ಅಕ್ರಿಲಿಕ್ ಪೇಂಟಿಂಗ್ ಮಾಡ್ತಾರೆ, ಕಾಟನ್ ಬಟ್ಟೆಲಿ ಪೇಂಟಿಂಗ್ ಮಾಡ್ತಾರೆ. ಹೊಸ ಹೊಸದಾಗಿ ಯೋಚನೆ ಮಾಡಬೇಕು. ನೀನ್ ಬೇಕಾದ್ರೆ ನೋಡು, ಮೇಕಪ್ ವಸ್ತು ಇರುತ್ತಲ್ವಾ, ಮೇಕಪ್ ವಸ್ತು ಯೂಸ್ ಮಾಡ್ಕೊಂಡು ನೀನ್ ಪೇಂಟಿಂಗ್ ಮಾಡಿದ್ರೆ ಕ್ಲಾಸಲ್ಲಿ ರೆಕಗ್ನೈಸ್ ಆಗ್ತೀಯಾ, ನಿಂಗೆ ಫಸ್ಟ್ ಪ್ರೈಸ್ ಬರುತ್ತೆ. ಹೀಗೆ ಏನಾದ್ರೂ ಪೇಂಟಿಂಗ್ ಅಲ್ಲಿ ಮೇಕಪ್ ಐಟಮ್ ಅಲ್ಲಿ ಪೇಂಟಿಂಗ್ ಮಾಡೋದು ಅಥವಾ ನ್ಯಾಚುರಲ್ ಹೋಮ್ ರೆಮಿಡಿಗಳಲ್ಲಿ ಕಾಫಿ ಪುಡಿ, ಖಾರ ಪುಡಿ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಪೇಂಟಿಂಗ್ ಮಾಡ್ಬೋದು. ಏನಾದ್ರೂ ಡಿಫ್ರೆಂಟ್ ಆಗಿ ಯೋಚನೆ ಮಾಡ್ಬಿಟ್ಟು ಪೇಂಟಿಂಗ್ ಮಾಡು ಆಯ್ತಾ? ಹ್ಞೂ, ಡಿಫ್ರೆಂಟ್ ಆಗಿ ಅಂದ್ರೆ ಆ ಥರನಾ? ಅಂಗಡಿಲಿ ಸಿಗೋ ಪೇಂಟಿಂಗ್ ಯೂಸ್ ಮಾಡ್ದಲೆ ಬೇರೆ ತರ ಪೇಂಟಿಂಗ್ ಯೂಸ್ ಮಾಡಿ ನಾವು ಪೇಂಟ್ ಮಾಡ್ಬೇಕಲ್ವಾ ಆಂಟಿ? ಹ್ಮ್, ಐಡಿಯಾ ಸಿಕ್ತು. Thank you Pinky aunty, ನೀವು ಹೇಳ್ದಂಗೆ ಮಾಡ್ತೀನಿ ನಾನು. <laughs> Good girl, keep it up. Makeup item ಅಲ್ಲಿ ಪೇಂಟಿಂಗ್ ಮಾಡ್ಬೋದು. ಪಿಂಕಿ ಆಂಟಿ ಮೇಕಪ್ ಮುಟ್ಟಿದ್ರೆ ಪಿಂಕಿ ಆಂಟಿ ನಾನೇ ಐಡಿಯಾ ಕೊಟ್ಟಿದ್ದು ನನ್ನ ಮೇಕಪ್ ಐಟಮ್ ಮುಟ್ಟಿದ್ಯಾ ಅಂತ ಪೆಟ್ ಕೊಡ್ತಾರೆ. ಅಮ್ಮನ ಮೇಕಪ್ ಐಟಮ್ ಎಲ್ಲ ನಮ್ಮ ಮನೇಲಿದೆ, ಇಲ್ಲಿ ಯಾವ ಮೇಕಪ್ ಐಟಮ್ ತಂದಿಲ್ಲ ಅಮ್ಮ. ಹಾಗಾಗಿ ಯಾರ ಮೇಕಪ್ ಐಟಮ್ ಯೂಸ್ ಮಾಡಿ ನಾನು ಡಿಫ್ರೆಂಟ್ ಆಗಿ ಪೇಂಟಿಂಗ್ ಮಾಡ್ಬೋದು? ಹಾ, ನಾನ್ ಮಲ್ಲಿ ಆಂಟಿ ಬ್ಯಾಗಲ್ಲಿ ತುಂಬಾ ವೆರೈಟಿ ವೆರೈಟಿ ಮೇಕಪ್ ಮಾಡಿ ನೋಡಿದ್ದೆ. ಅಷ್ಟು ವೆರೈಟಿ ಮೇಕಪ್ ಐಟಮ್ ಅಲ್ಲಿ ಸ್ವಲ್ಪ ಯಾವ್ದಾದ್ರು ತಗೊಬಂದು ಸೂಪರ್ ಆಗಿ ಪೇಂಟಿಂಗ್ ಮಾಡಿ ವಾಪಸ್ ತಗೊಂಡೋಗಿ ಅವ್ರ ಬ್ಯಾಗಲ್ಲಿ ಇಟ್ಬಿಡ್ತೀನಿ. ಅವ್ರಿಗೆ ಗೊತ್ತಾಗ್ದಂಗೆ ತಂದೆಲ್ಲ ಯೂಸ್ ಮಾಡ್ಬಿಟ್ಟು ಇಟ್ಬಿಡ್ತೀನಿ. <laughs> ಒಳ್ಳೆ ಐಡಿಯಾ. ಬೀಗ್ರೆ, ನೀವುಗಳು ನಮ್ಮನೇಲಿ ಹೆಂಗ್ ಅಡ್ಜಸ್ಟ್ ಮಾಡ್ಕೊಂಡು ಉಳ್ಕಂತೀರಾ ನಮಗಂತೂ ಗೊತ್ತಾಗ್ತಿಲ್ಲ.
ಅಯ್ಯೋ ಸುಬ್ಬಿ ಬೀಗ್ರೆ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ. ಇಷ್ಟು ದಿನ ನಮ್ಮ ಮಗಳೇ ಅಡ್ಜಸ್ಟ್ ಮಾಡ್ಕೊಂಡು ನಿಮ್ಮ ಮನೇಲಿ ಇದ್ದಾಳೆ ಅಂದರೆ ನಾವು ಒಂದು ನಾಲ್ಕು ದಿನ ನಿಮ್ಮ ಮನೇಲಿ ಅಡ್ಜಸ್ಟ್ ಮಾಡ್ಕೊಂತೀವಿ ಬಿಡಿ. ನಮ್ಮ ದೊಡ್ಡ ಬಂಗ್ಲೆನ ಪೇಂಟಿಂಗ್ ಮಾಡ್ಸೋಕ್ಕೆ ಬಿಟ್ಬಿಟ್ಟು ಬಂದಿದ್ದೀವಿ. ಪೇಂಟಿಂಗ್ ಮಾಡ್ತಾ ಇರ್ತಾರೆ ಇಡೀ ಮನೇಲಿ. ನಮಗಂತೂ ಪೇಂಟಿಂಗ್ ವಾಸನೆ ಅಂದರೆ ಆಗಲ್ಲ, ಅಲರ್ಜಿ. ಅದಕ್ಕೆ ನಿಮ್ಗಳ ಮನೇಲಿ ಒಂದು ನಾಲ್ಕು ದಿನ ಇದ್ದು ಮಗಳನ್ನು ಅಳಿಯನ್ನು ವಾಪಸ್ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದು ನಾವು.
ನಮ್ಗಳ ಬಗ್ಗೆ ತುಂಬಾ ಯೋಚನೆ ಮಾಡಬೇಡಿ. ನಮಗೆಲ್ಲ ಹೆಚ್ಚಿಗೆ ವೆರೈಟಿ ಊಟ ಎಲ್ಲ ಬೇಡ. ನಿಮಗೆ ಏನ್ ಮಾಡಿರ್ತೀರಾ ಅದ್ರಲ್ಲೇ ಒಂಚೂರು ಅಡ್ಜಸ್ಟ್ ಮಾಡ್ಕೊಂತೀವಿ. ಏ, ಇವತ್ತು ಒಂಚೂರು ಕುರಿ ಮಟನ್ ಮಾಡಿದ್ರೆ ನಾಳೆ ಮೀನು ಮಾಂಸ ಮಾಡಿದ್ರಾಯ್ತು, ಆಚೆ ನಾಡಿದ್ದು ಕೋಳಿ ಕುಯ್ದ್ರಾಯ್ತು. ನಾಟಿ ಕೋಳಿನೇ, ಮಾಮೂಲಿ ಕೋಳಿ ತಿನ್ನಲ್ಲ ನಾನು, ಗೊತ್ತಲ್ಲ ನಿಮ್ಗೆ ಬೀಗ್ರೆ. ದೇವ್ರೆ, ಸಾವುಕಾರರು ಕುರಿ ಮಟನು ಕೋಳಿ ಮಾಂಸ ಮೀನು ಅಂತೆಲ್ಲ ಕೇಳ್ತಿದಾರಲ್ಲಪ್ಪ, ನನ್ ಜೇಬಿಗೆ ಕತ್ರಿ. ಹೆಂಗಾರು ಮಾಡಿ ತಮಣಿ ಕೈಲೇ ತೋರಿಸ್ಬಿಡ್ತೀನಿ. ನಿಮ್ಮ ಮಾವು ಬಂದ್ರೆ ಕಣಮಯ್ಯ ಹೋಗ್ ತಗೋರ ನಿಮ್ ಬಾಯಿಗಲೇ ಅಂತ ಹೇಳಿ ಅವನ ಕೈಲೇ ತೋರಿಸ್ತೀನಿ. ಆಮೇಲೆ ಈ ಸಾವುಕಾರ ಹತ್ರನೇ ಹೆಂಗಾರು ಮಾಡಿ ಎಣ್ಣೆಗೆ ದುಡ್ಡು ಕೊಡಿಸ್ಬೇಕು. ಏ, ಈ ಬಡಪಾಯಿ ಹತ್ರ ಎಲ್ಲಿದೆ ದುಡ್ಡು? ಇವ್ರ ಹತ್ರ ಯಾವಾಗಲೂ ದುಡ್ಡು ಇರುತ್ತಪ್ಪ. ಅವ್ರ ಕೈಯಿಂದನೇ ಒಂಚೂರು ಎಣ್ಣೆಗೆ ದುಡ್ಡು ಕೊಡಿಸ್ಕೊಂಡು ಒಳ್ಳೆ ಎಣ್ಣೆ ಹೊಡಿಬೋದು.
ಮತ್ತೆ ಟಿವಿನೂ ವರ್ಕ್ ಆಗ್ತಲ್ಲಪ್ಪ. ನೀವು ಪಾಪ ಹೆಂಗ್ ಕಳೀತಿರೋ ದಿನ ಇಡೀ ಗೊತ್ತಿಲ್ಲ ನಂಗಂತೂ. ಅಯ್ಯೋ, ಮೊಬೈಲ್ ಇದೆಯಲ್ಲ, ಯೂಟ್ಯೂಬು ಇನ್ಸ್ಟಾಗ್ರಾಮು ಶಾರ್ಟ್ಸ್ ಅಂತೆಲ್ಲ ಉಚ್ಕೊಂಡು ಕೂತ್ರಾಯ್ತು ಮೊಬೈಲ್ನೇ ಬಿಡಿ ಬಿಗ್ರೆ. ಹಂಗಂತ ಇವತ್ತೊಂದು ಮದುವೆಗೆ ಹೋಗೋದಿದೆ. ಆ, ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದೆಲ್ಲ ತಲೆ ಕೆಡಿಸ್ಕೊಬಿಡಿ. ಮನೆ ಮಂದಿ ಎಲ್ಲ ಹೋಗಿ ಮದುವೆ ಮನೇಲಿ ಊಟ ಮಾಡ್ಕೊ ಬಂದ್ಬಿಡೋಣ. ಆ, ನನಗೆ ನಮ್ಮ ಮನೆಯವರಿಗೆ ಇನ್ವೈಟು. ಅಯ್ಯೋ, ದೊಡ್ಡ ಚೌಟ್ರಿ ಮದುವೆ, ದೊಡ್ಡವ್ರ ಮನೆ ಮದುವೆ. ಹಾಗಾಗಿ ನೀವೆಲ್ಲ ಒಂಚೂರು ಅಚ್ಚುಕಟ್ಟಾಗಿ ಒಳ್ಳೊಳ್ಳೆ ಬಟ್ಟೆ, ಒಳ್ಳೊಳ್ಳೆ ಜ್ಯುವೆಲರಿ ಎಲ್ಲ ಹಾಕೊಂಡು ರೆಡಿಯಾಗಿ ಎಲ್ಲರೂ ಹೋಗ್ಬಿಟ್ಟು ಬರೋಣ.
ಹಬ್ಬ ಮಧ್ಯಾಹ್ನಕ್ಕೆ ಮಾಂಸ ತರ ತಪ್ತು. ನನ್ನ ಮನೆ ಅಕ್ಕಿ ಮಾಂಸದ ಊಟ ಎಲ್ಲ ಉಳಿತು ಬಿಡಿ.
ಅಲ್ಲಿ ಹೋಗಮ್ಮ, ನೀಟಾಗಿ ಮೇಕಪ್ ಮಾಡ್ಕೊಂಡು ನೀಟಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡು ಚೆನ್ನಾಗಿ ರೆಡಿಯಾಗು. ಒಳ್ಳೆ ಮದುವೆ ಗ್ರ್ಯಾಂಡ್ ಆಗಿರುತ್ತೆ. ನೀವಿಬ್ರು ಹೊಸ ಜೋಡಿಗಳಲ್ವಾ, ಚೆನ್ನಾಗಿ ಟಿಪ್ ಟಾಪ್ ಆಗಿ ರೆಡಿಯಾಗಿ ಮದುವೆಗೆ ಹೋಗ್ಬೇಕು. ನಾಲ್ಕು ಜನ ನೋಡಿದ್ರೆ ಇವರೇ ಹೊಸ ಮದುಮಗ ಮದುಮಗಳು ಅಂತ ಹೇಳಬೇಕು. ಹಾಗಾಗಿ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಒಳ್ಳೆ ಸೀರೆ, ಮದುವೆಲಿ ತಗೊಂಡಿರೋ ಒಳ್ಳೆ ರೇಷ್ಮೆ ಸೀರೆನೇ ಉಟ್ಕೊಂಡ್ಬಿಡು, ಆಯ್ತಾ?
ಹಾ ಸರಿ ಅಮ್ಮ, ಆಯ್ತು, ಚೆನ್ನಾಗಿ ರೆಡಿ ಆಗ್ತೀನಿ. ಆ ನನಗೊಂಚೂರು ಸೀರೆ ಉಡ್ಸಕ್ಕೆ ಹೆಲ್ಪ್ ಮಾಡು ಅಮ್ಮ.
ಮಲ್ಲಿ, ಆ, ನಿಮ್ಮ ಅಮ್ಮಂಗೆ ಯಾಕೆ ತೊಂದರೆ ಕೊಡ್ತೀಯ? ಬಾ, ನಾನೇ ಸೀರೆ ಉಡಿಸ್ತೀನಿ ನಡಿ, ಅಚ್ಚುಕಟ್ಟಾಗಿ ಉಡಿಸ್ತೀನಿ ನಾನು. ನಡೀರಿ ಬೀಗ್ರೆ, ಎಲ್ಲರೂ ನೀಟಾಗಿ ರೆಡಿ ಆಗೋಣ. ಯಾಕಮ್ಮ ಮಲ್ಲಿ, ನಾನ್ ಸೀರೆ ಉಡ್ಸಿದ್ ಯಾಕೆ ಅಚ್ಚುಕಟ್ಟಾಗ್ಲಿಲ್ವಾ? ಯಾಕೆ ಹಿಂಗ್ ಮುಖ ಸಪ್ಪಗ್ ಮಾಡ್ಕೊಂಡು ನಿಂತಿದೀಯಾ ಬೇಜಾರ್ ಮಾಡ್ಕೊಂಡು?
ಅತ್ತೆ, ನೀವು ಸೀರೆ ಏನೋ ಚೆನ್ನಾಗಿ ಉಡ್ಸಿದ್ರಿ, ಆದ್ರೆ ನಂದು ಫೇವ್ರೇಟ್ I shadow palette ಸಿಕ್ತಿಲ್ಲ ಅತ್ತೆ. ಎಲ್ಲಿ ಹೋಯ್ತು ಅಂತ ಗೊತ್ತಾಗ್ತಿಲ್ಲ. ಬ್ಯಾಗಲ್ಲೆಲ್ಲ ಕಡೆ ಹುಡುಕ್ತೆ, ಸೂಟ್ ಕೇಸಲ್ಲೂ ಹುಡುಕ್ತೆ.
ದೇವ್ರೆ, ಅಷ್ಟಕ್ಕೆ ಇಷ್ಟು ಬೇಜಾರ್ ಮಾಡ್ಕೊಂಡು ನಿಂತ್ಬಿಟ್ಟಲ್ಲಮ್ಮ. ಬೈ, ಇಲ್ಲೇ ಸುತ್ತಮುತ್ತ ಎಲ್ಲಿದೆ ಅಂತ ಹುಡುಕ್ ನೋಡೋಣ. ಅದ್ಯಾಕಂಗ್ ಬೇಜಾರ್ ಮಾಡ್ಕೊಂತೀಯ?
ಯಾಕತ್ತ ಮಣಿ ಇಲ್ಲೇ ನಿಂತ್ಬಿಟ್ಟೆ? ನೀನು ಸೂಟು ಬೂಟು ಹಾಕೊಂಡು ರೆಡಿ ಆಗಲ್ವೇನ ಮರಯ್ಯ? ಏ ಅಪ್ಪಯ್ಯ, ಇವಾಗ ಹೆಂಗಸರೆಲ್ಲ ರೆಡಿ ಆಗ್ ಹೋಗ್ಯಾರೆ. ಅವ್ರೀಗ ರೆಡಿ ಆಗ್ ಹೋಗ್ಯಾರೆ ಅಂದ್ರೆ ಎರಡು ಗಂಟೆ ತಗೊಳತ್ತೆ. ಆ, ನಾನು ನಿದ್ದೆ ಮಾಡ್ಬಿಟ್ಟು ಎದ್ಬಿಟ್ಟು ಆಮೇಲೆ ಬಂದು ಒಂದ್ ಸೂಟ್ ಹಾಕೊಂಡ್ ತಲೆ ಬಾಚ್ಕೊಂಡು ರೆಡಿ ಆದ್ನಪ್ಪ. ನಾನೇನ್ ಮೇಕಪ್ ಮಾಡ್ಬೇಕಾ, ಹೇರ್ ಸ್ಟೈಲ್ ಮಾಡ್ಬೇಕಾ, ಸೀರೆ ಉಟ್ಕೋಬೇಕಾ, ನರ್ಗೆ ಮಾಡ್ಬೇಕಾ? ಅಯ್ಯೋ, ಇವ್ರುಗಳು ರೆಡಿ ಆಗೋ ಟೈಮಲ್ಲಿ ಒಂದ್ ನಿದ್ದೆ ಆಡ್ಬೋದು ನಡಿ, ನೀನು ಒಂದ್ ಗಂಟೆ ಹೋಗಿ ಮಲ್ಕೋಗು.
ನೀನ್ ಹೇಳೋದು ಸರಿನೇ, ತಗೊಳತ್ಲಾಗಿ ಬನ್ನಿ ಬಿಗ್ರೆ, ನೀವು ಅಲ್ಲೇ ಎಲ್ಲರೂ ಉಲ್ಟ್ಕೊಳ್ಳಿ ಸೋಫಾ ಮೇಲೆ. ನಾನು ಇಲ್ಲೇ ಕೆಳಗಡೆ ಒಂದು ಗಂಟೆ ನಿದ್ದೆ ಮಾಡಿ ಎದ್ದೇಳ್ತೀನಿ. ನಮ್ ಸುಬ್ಬಿ ಬಂದ್ ರೆಡಿ ಆಗಿಲ್ವಲ್ಲ ಅಂತ ಒಂದು ಜಾಡ್ಸ್ ಒದ್ದು ಕೂಡ್ಲೆ ತಲೆ ಬಾಚ್ಕೊಂಡು ಒಂದ್ ಬಟ್ಟೆ ಚೇಂಜ್ ಮಾಡ್ಕೊಂಡ್ರೆ ರೆಡಿ ನಾವು. ಅಯ್ಯೋ ದೇವ್ರೆ, ನಂಗಂತೂ ಸಾಕಾಗೋಯ್ತು ಕಣಮ್ಮ ಮಲ್ಲಿ. ಇಡೀ ಮನೆಯೆಲ್ಲ ನಿನ್ ಕಣ್ಣಿಗಾಕ ಬಣ್ಣ ಹುಡ್ಕಿ ಹುಡ್ಕಿ ಅದು ಎಲ್ಲಿಟ್ಟಿದ್ದೋ ನನಗಂತೂ ಗೊತ್ತಿಲ್ಲ ಕಣೆ ಮಾರೈತಿ. ಬಿಡಿಯತ್ತೆ ಹೋಗ್ಲಿ, ಇನ್ನೇನ್ ಮಾಡಕ್ಕಾಗತ್ತೆ? ಇರೋ ಮೇಕಪ್ ಅಲ್ಲೇ ರೆಡಿ ಆಗ್ತೀನಿ ನಡೀರಿ, ಲೇಟ್ ಆಗ್ತಿದೆ, ರೆಡಿ ಆಗೋಣ. ಏನವ ಚುಪ್ಪಿ, ನೀನೇನಾದ್ರೂ ನೋಡ್ದೇನವ ಅವಳ ಕಣ್ಣಿಗಾಕ ಬಣ್ಣನ?
ಇಲ್ಲ ಅಜ್ಜಿ, ನಾನೆಲ್ಲೂ ನೋಡಿಲ್ಲ. ನಾನು ತುಂಬಾ ಬ್ಯುಸಿ ಅಜ್ಜಿ, ನಾನು ಪೇಂಟಿಂಗ್ ಮಾಡ್ತಿದ್ದೀನಿ. ನೀವು ಹೋಗಿ ಮದ್ವೆಗೆ ರೆಡಿ ಆಗೋಗಿ.
ಯೋ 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 ಯೋ, ನನ್ ಬಂಗಾರ, ಪೇಂಟಿಂಗ್ ಮಾಡ್ತಿದ್ಯೇನೆ ಮನೆ? ಅಯ್ಯೋ, ಆ ಗೊಂಬೆ ನೋಡಕೊಳ್ಳಿ ನಿನ್ ತರನೇ ಐತಲೇ. ಎಷ್ಟ್ ಚೆನ್ನಾಗಿರೋ ಗೊಂಬೆ ಬಿಡ್ಸಿದೀಯ ಮಾರೈತಿ. ಅಯ್ಯೋ, ಫಸ್ಟ್ ಪ್ರೈಸ್ ನಿನಗೆ ಬಿಡು. ಏನ್ ಚಂದ ಬರ್ದಿದೀಯಾ. ಅಯ್ಯೋ ಅಯ್ಯೋ, ಕುಡಿಲ್ ನೋಡೋಣ ಒಂಚೂರು.
ಅಜ್ಜಿ, ಇವಾಗ ಪೇಂಟಿಂಗ್ ಎಲ್ಲ ನೋಡ್ತಾ ಕುತ್ಕೊಂಡ್ರೆ ನಿನಗೆ ಲೇಟ್ ಆಗುತ್ತೆ ಮದ್ವೆಗೆ ಹೋಗಕ್ಕೆ. ಹೋಗು ಹೋಗು, ರೆಡಿ ಆಗೋಗು ನೀನು. ಆ, ನೀನು ಈ ಪೇಂಟಿಂಗ್ ನ ಮದ್ವೆ ಮುಗಿಸ್ಕೊಂಡ್ ಬಂದ್ಮೇಲೆ ತೋರಿಸ್ತೀನಿ.
ತಗಬ ಇಲ್ಲಿ ನೋಡ್ತೀನಿ ಎಷ್ಟ್ ಚೆನ್ನಾಗೈತೆ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಚೆನ್ನಾಗೈತೆ ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡಿರೋ ಈ ಗೊಂಬೆ.
ಅತ್ತೆ, ಇಲ್ಲಿ ನೋಡಿ, ನನ್ ಕಣ್ಣಿಗೆ ಹಾಕೋ I shadow ಇಲ್ಲೇ ಇವಳು ಪೇಪರ್ ಕೆಳಗಡೆನೆ ಇಟ್ಕೊಂಡಿದ್ದಾಳೆ.
ಅಯ್ಯೋ ಭಗವಂತ, ಲೇ ಚುಪ್ಪಿ, ನಿನ್ ಬಾಯಿಗಲೆಯ ನಿನ್ಗೇನ್ ಬಂದಿತ್ತೆ ಗೊತ್ತು? ಮಲ್ಲಿ ಆಂಟಿದು ಮೇಕಪ್ ಐಟಮ್ ಎಲ್ಲ ಯಾಕೆ ನೀನ್ ಪೇಪರ್ ಡಿಪ್ ತಂದು ಇಟ್ಕೊಂಡಿದೀಯಾ? ನಿನ್ ಮುಖಕ್ಕೆಲ್ಲ ಮೇಕಪ್ ಮಾಡ್ಕೊಳಕ್ಕೇನೆ?
ಈ ಅದು ಮೇಕಪ್ ಹೆಂಗಿರುತ್ತೆ ಅಂತ ನೋಡೋಣ ಅಂತ ತಗೊಬಂದೆ ಅಷ್ಟೇ ಅಜ್ಜಿ.
ಓ ದೇವ್ರೆ, ಕಾಸ್ಟ್ಲಿ ಇಂಪಾರ್ಟೆಂಟ್ ಮೇಕಪ್ ಯಾಕೆ ಎಲ್ಲ ಸ್ಪಾಯಿಲ್ ಮಾಡಿದೀಯಾ ಬ್ರಷ್ ಅಲ್ಲಿ ಉಜ್ಜಿ ಉಜ್ಜಿ?
ಅದು ಮಲ್ಲಿ ಆಂಟಿ, ಸ್ಕೂಲಲ್ಲಿ ಪೇಂಟಿಂಗ್ ಕಾಂಪಿಟೇಷನ್, ಆರ್ಟ್ ಸಬ್ಜೆಕ್ಟ್ ಅಲ್ಲಿ ಯಾರು ಡಿಫ್ರೆಂಟ್ ಆಗಿ ಪೇಂಟಿಂಗ್ ಮಾಡ್ತಾರೆ ಅವರಿಗೆ ಪ್ರೈಸ್ ಸಿಗುತ್ತೆ. ಹಂಗಾಗಿ ನಾನು ಮೇಕಪ್ ಐಟಮ್ ಯೂಸ್ ಮಾಡಿ ಪೇಂಟಿಂಗ್ ಮಾಡಿದೆ ಆಂಟಿ. ನನಗೆ ಈ ಸಲ ಫಸ್ಟ್ ಪ್ರೈಸ್ ಬರುತ್ತೆ ನೋಡ್ತೀರಿ.
ನನ್ನ ಫೇವ್ರೆಟ್ ಕಾಸ್ಟ್ಲಿ I ಶಾಡೋಸ್ನೆಲ್ಲ ಯೂಸ್ ಮಾಡ್ಕೊಂಡು ಪೇಂಟಿಂಗ್ ಮಾಡಿದೀಯಾ. <laughs> ನನ್ನ ಫೇವ್ರೆಟ್ I shadow. ಮಲ್ಲಿ, ಬೇಜಾರ್ ಮಾಡ್ಕೊಬಿಡ ಕಣಮ್ಮ, ಒಂಚೂರು ಸಮಾಧಾನ ಮಾಡ್ಕ, ಸಮಾಧಾನ ಮಾಡ್ಕ. ಅಲ್ಲ, ನೀನು ಅಚ್ಚುಕಟ್ಟಾಗಿ ಬ್ಯಾಗ್ ಒಳಕ್ಕೆ ಬೀಗ ಹಾಕ್ಬಿಟ್ಟು ಎತ್ತಿಟ್ಕೋಬೇಕು ತಾನೇ ಇದನ್ನೆಲ್ಲ. ಇಂಥ ವಸ್ತು ಕಾಸ್ಟ್ಲಿ ಅಂತೀಯ, ಬೇರೆ ಫೇವ್ರೇಟು ಅಂತೀಯ, ನೀನ್ ಹಿಂಗೆ ಮಕ್ಳ ಕೈಲೆಲ್ಲ ಸಿಗಂಗ್ ಇಟ್ಬಿಡದ? ಈ ನಮ್ಮನೆ ತೆರ್ಲೆ ಹುಡುಗಿ ಬೇರೆನಾ, ಸಿಕ್ ಸಿಕ್ಕಿದ್ನೆಲ್ಲ ತಗೊಂಡು ಎಲ್ಲ ಹಾಳು ಮಾಡಾಕುತ್ತೆ. ಕಾಸ್ಟ್ಲಿದು ಇಂಪಾರ್ಟೆಂಟು ಅನ್ನೋ ಕಾಸ್ಟ್ಲಿ ಪಾರಿಂದೆಲ್ಲ ನೀನು ಹುಷಾರಾಗಿ ಬೀರು ಒಳಗಡೆನೋ ಬ್ಯಾಗ್ ಒಳಗಡೆನೋ ಭದ್ರವಾಗಿ ಎತ್ತಿಟ್ಕೋಬೇಕಪ್ಪ. ಅಯ್ಯೋ ಭಗವಂತ, ಇದು ಎಷ್ಟಮ್ಮ ನೀನು ಹೇಳಮ್ಮ, ನಾನು ಇದೇ ಥರ ತಂದ್ಕೊಡ್ತೀನಿ, ಬೇಜಾರು ಮಾಡ್ಕೋಬೇಡ ಬಿಡು. ಹೇಳ್ಕೊ ಹೇಳು ಎಷ್ಟು ಅಂತ, ನಾನು ಆರ್ಡರ್ ಮಾಡಿ ತರಿಸ್ಕೊಡ್ತೀನಿ ತಮಣಿ ಹತ್ರ.
ಅತ್ತೆ, ಇದಕ್ಕೆ ತೊಂಬತ್ ಸಾವಿರ ಗೊತ್ತಾ?
ಏನು, ತೊಂಬತ್ತು ಸಾವಿರನಾ? ಭಗವಂತ, ತೊಂಬತ್ತು ಸಾವಿರದ ಮೇಕಪ್ ಹಾಳು ಮಾಡ್ಬಿಡ್ತಲೇ ಚುಪ್ಪಿ. ಈ ತೊಂಬತ್ತು ಸಾವಿರದ ಮೇಕಪ್ ಹೆಂಗೆ ತಂದ್ಕೊಡಕ್ಕಾಗುತ್ತೆ?
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಚುಪ್ಪಿ ಹುಡುಗಿ ಕಾಸ್ಟ್ಲಿ ಮೇಕಪ್ ಹೆಂಗ್ ತೆಗೆದ್ಬಿಟ್ಟು ಎಲ್ಲ ಪೇಂಟಿಂಗ್ ಬಳ್ದಾಕ್ಬಿಟ್ಟೈತೆ ಅಂತ. ಅಯ್ಯೋ ದೇವ್ರೆ, ಪಾಪ ಮಲ್ಲಿ ಬೇಜಾರು ಮಾಡ್ಕೊಬಿಟ್ಟವಳೆ. ಅಷ್ಟೊಂದು ಕಾಸ್ಟ್ಲಿದು ಹೆಂಗ್ ತಂದು ಕೊಡೋಕ್ಕಾಗುತ್ತೆ ಮರ್ರೆ? ಅಯ್ಯೋ ದೇವ್ರೆ, ಹೋಗ್ಲಿ ಬಿಡಿ, ಹೆಂಗಾರು ಹಂಗೆ ಅವಳನ್ನೇ ಸಮಾಧಾನ ಮಾಡಿದ್ರಾಗತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಚುಪ್ಪಿ ತರಲೆ ಕೆಲಸಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.